ಒಬ್ಬ ತಂದೆಗೆ ಅವನ ಸಂತಾನ ಅವನ ಗರ್ವ, ಅವನ ಅಹಂಕಾರ. ಆ ಸಂತಾನಕ್ಕೆ ಅದರ ಅಪ್ಪ ಅದರ ಆದರ್ಶ, ಅದರ ಪ್ರೇರಣೆ. ಏನು ಹೇಳದೇ ಇದ್ರು ಅಪ್ಪನ್ಗೆ ತನ್ನ ಸಂತಾನದ ಎಲ್ಲ ಇಚ್ಛೆ ಅರ್ಥ ಆಗತ್ತೆ, ಮತ್ತದನ್ನ ಪೂರ್ತಿ ಮಾಡೋದಕ್ಕೆ ಯತ್ನ ಮಾಡ್ತಾನೆ. ಇನ್ನೊಂದ್ ಕಡೆ ಆ ಸಂತಾನ ತನ್ನ ಅಪ್ಪ ಅಮ್ಮನಿಗೆ ಹೆಮ್ಮೆ ತರೋಕೆ ಯಾವಾಗ್ಲೂ ಪ್ರಯತ್ನ ಮಾಡ್ತಿರತ್ತೆ. ಆದ್ರೆ ಈ ಬಂಧ ಒಂದು ಸ್ಥಾನಕ್ಕೆ ಬಂದು ಮುರಿದು ಹೋಗುತ್ತೆ. ಯಾವಾಗಂದ್ರೆ ಆ ಸಂತಾನ ಸ್ವಯಂ ತನ್ನಿಷ್ಟದ ಜೀವನ ಸಂಗಾತಿನ ನೋಡ್ಕೊಂಡಾಗ. ಯಾಕೆ? ಕಾರಣ ಏನಂದ್ರೆ ಸಂವಾದದ ಕೊರತೆ. ಯಾವಾಗ ಸಂತಾನದ ವಿವಾಹದ ವಿಷಯ ಬರುತ್ತೋ ಆಗ ಅಪ್ಪ ಅಮ್ಮ ಅಂದ್ಕೋತಾರೆ, ಇದ್ರಲ್ಲಿ ಮಕ್ಕಳನ್ನ ಏನ್ ಕೇಳೋದು ಅಂತ, ನಾವೇನವ್ರಿಗೆ ಕೆಟ್ಟದನ್ನ ಬಯಸೋದಿಲ್ವಲ್ಲ ಅಂತ. ಮತ್ ಮಕ್ಕಳು ಅಂದ್ಕೋತಾರೆ ತಮ್ಮ ಸ್ವಂತ ಭವಿಷ್ಯದ ನಿರ್ಧಾರ ತಮ್ಮ ಅಧಿಕಾರ ಅಂತ. ಇಬ್ರು ತಮ್ಮ ತಮ್ಮಲ್ಲೇ ದುಃಖಿಗಳಾಗಿರ್ತಾರೆ ಹೊರತು ಯಾರೂ ಮಾತಾಡಲ್ಲ. ಆಗ್ಬೇಕಾದ್ದೇನಂದ್ರೆ ಅಪ್ಪ ಅಮ್ಮ ಪೂರ್ತಿ ಸ್ನೇಹದಿಂದಾನೇ ಮಕ್ಕಳಿಷ್ಟ ಏನು ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಮಕ್ಕಳು ಅಷ್ಟೇ ವಿಶ್ವಾಸದಿಂದ ಅಪ್ಪ ಅಮ್ಮನ ವಿಶ್ವಾಸಕ್ಕೆ ತಗೋಬೇಕಾಗತ್ತೆ. ಒಂದ್ಸಲ ಸಂವಾದ ಮಾಡಿ ನೋಡಿ, ವರ್ತಮಾನ ಭವಿಷ್ಯ ಎರಡೂ ಸರಿ ಹೋಗ್ಬಿಡತ್ತೆ. ಆಗ ಮನಸ್ಸು ಪ್ರಸನ್ನವಾಗಿ ಹೇಳುತ್ತೆ, ರಾಧೆ ರಾಧೆ.